SLR granite and marbles ಹೊಸ ಶೋರೂಮ್ ಓಪನ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಎಲ್ಲ ರೀತಿ ಮೆಟೀರಿಯಲ್ ಸಿಗತ್ತೆ ನಿಮಗೆ, ಬಂದು ತಗೊಂಡೋಗಿ.
ಯಾವುದು ಸೆಕೆಂಡ್ಸು ಥರ್ಡ್ಸು ಅಂತ ಯಾವುದೂ ಇಲ್ಲ, ಎಲ್ಲ ಫಸ್ಟ್ ಚಾಯ್ಸ್ ಏನು ಮೆಟೀರಿಯಲ್ ಇದೆ ಅದು ಮಾತ್ರ ಸಿಗುತ್ತೆ ನಿಮಗೆ. ಗ್ರಾಹಕರಿಗೆ ಏನೇನು ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ, ಒಳ್ಳೆಯದು. ಮತ್ತು
ರಾಜಸ್ಥಾನಿಂದ ಹಿಡಿದು ಆಂಧ್ರ, ತಮಿಳುನಾಡು ಎಲ್ಲ ಕಡೆ ವೆರೈಟೀಸ್ ಮೆಟೀರಿಯಲ್ ಇಟ್ಟಿದ್ದೀವಿ.
ಸರ್, ಒಳ್ಳೇದಾಗಲಿ, ಚಿಕ್ಕ ವಯಸ್ಸಿಂದ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಲಿ, ಲೈಫ್ ಸೆಟ್ಲ್ ಆಗಲಿ ಅಂತ ನಾನು ಆಸೆ ಪಡ್ತೀನಿ.
ಭಾಳ ಅನುಭವದಿಂದ ಉಳ್ಳವರು, 20 ವರ್ಷ ಅನುಭವ ಇದೆ ಅಂತ ಹೇಳ್ತಿದ್ರು.
11 ವರ್ಷ.
11 ವರ್ಷ ನಾವು ಮೊದಲು SS granite ಅಂತ ಮಾಡಿದ್ವಿ.
11ರಿಂದ 15. ಓಕೆ,
ಜೊತೆಲಿ ನಮ್ಮ ಜೊತೆಲೇ ವರ್ಕ್ ಮಾಡ್ತಾಯಿದ್ರು. ಇವತ್ತು ಈ ಮಟ್ಟಕ್ಕೆ ಅಭಿವೃದ್ಧಿ ಹೊಂದ್ತದೆ ಅಂದರೆ ನಮಗೆಲ್ಲ ತುಂಬ ಸಂತೋಷ ಸರ್.
ಒಂದು 2-3 ಬ್ರ್ಯಾಂಚ್ ಆಗಲಿ ಅಂತ ಒಂದು.
ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೆ ಇನ್ನೂ ಉನ್ನತ ಮಟ್ಟದಂತಹ ಒಂದು ಶೋರೂಮನ್ನು ಮಾಡಲಿ, ಇನ್ನೂ ಒಂದು 2-3 ಕಡೆ ಬ್ರಾಂಚಸ್ ಓಪನ್ ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮದು SLR granite and marbles ಹೊಸ ಶೋರೂಮ್ ಓಪನ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಯಾವುದೇ ಎಲ್ಲ ರೀತಿ ಮೆಟೀರಿಯಲ್ ಸಿಗತ್ತೆ ನಿಮಗೆ, ಬಂದು ತಗೊಂಡೋಗಿ.
ಮೇಡಮ್, ಏನು ವಿಶೇಷತೆ ಮೇಡಮ್ ಇಲ್ಲಿ ಆ್ಯಕ್ಚುಲಿ granite?
ಸಂತೋಷವಾಯಿತು.
ಇಲ್ಲಿ ಎಲ್ಲ ನಿಮಗೆ ಒಳ್ಳೆ ಕ್ವಾಲಿಟಿನೇ ಸಿಗೋದು, ಯಾವುದು ಸೆಕೆಂಡ್ಸು ಥರ್ಡ್ಸು ಅಂತ ಯಾವುದೂ ಇಲ್ಲ, ಎಲ್ಲ ಫಸ್ಟ್ ಚಾಯ್ಸ್ ಏನು ಮೆಟೀರಿಯಲ್ ಇದೆ ಅದು ಮಾತ್ರ ಸಿಗುತ್ತೆ ಇಲ್ಲಿ. ಮತ್ತು ಮೀಡಿಯಮ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ.
ಸರ್, ಗ್ರಾಹಕರ ಮನಸ್ಸಲ್ಲಿ ಕನ್ಫ್ಯೂಷನ್ ಇರುತ್ತೆ, ಯಾವುದು ನಾವು ಟೈಲ್ಸ್ ತೊಗೊಬೇಕಾ, marble ತೊಗೊಬೇಕಾ, ಯಾವ ಥರ.
ಹಾಂ,
ಸೊ ನೀವು ಯಾವ ರೀತಿ ಅವ್ರಿಗೆ ಸಜೆಷನ್ಗಳು ಕೊಡೋಕ್ಕೆ?
ಇಲ್ಲ ಸರ್, ಯಾಕಂದರೆ ಇಲ್ಲಿ ನಾವು ಲೋಕಲ್ ಆಗಿರೋದ್ರಿಂದ ನಮಗೆ ಪ್ರತಿಯೊಂದು ಗೊತ್ತಿರುತ್ತೆ.
ಓಕೆ,
ನಮ್ಮದು ಇದೇ ಫೀಲ್ಡ್ ಅದು 20-21 ವರ್ಷ ಆಯಿತು ನಂದು ಆ್ಯಕ್ಚುಲಿ.
ಓ
ಸೊ ಏನಿದು ಏನು ಕತೆ ಇದು ಪ್ರತಿಯೊಂದು ಗೊತ್ತು, ಯಾವುದು ಇರಬೇಕು ಯಾವುದು ಇರಬಾರ್ದು ಅಂತೇಳಿ. ಇನ್ನೊಂದು ಏನು ಅಂದರೆ, ಮನೆಗೆ ಜನ ಹಾಕ್ಸ್ಕೋತಾರಲ್ವ, ಅವ್ರು ದಿನ ನಮ್ಮನ್ನು ನೋಡಿಕೊಂಡು ಬೈಕೊಂಡು ಹೋಗ್ಬಾರ್ದು ಯಾವತ್ತೂ, ಎಲ್ಲಿ ತಂದಪ್ಪ ಅಂತೇಳಿ, ಇಲ್ಲಪ್ಪ ಒಳ್ಳೆ ಮೆಟೀರಿಯಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಸೊ ಆ ರೀತಿ ನಾವು ಪ್ರತಿಯೊಂದು ಅದಕ್ಕೆ ಗ್ರಾಹಕರಿಗೆ ಏನೇನು ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ, ಒಳ್ಳೆಯದು.
ಸರ್, ಎಷ್ಟು? ಓಕೆ
ಮತ್ತು
ಸರ್, ಎಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಮಾರ್ಬಲ್ಸು ಅದೆಲ್ಲ ಇದೆ ಸರ್?
ಸರ್, ಸುಮಾರು ಒಂದು 40ರಿಂದ 50 ಕಲರ್ಸ್ ಗ್ರಾನೈಟಲ್ಲಿ ಬರ್ತದೆ. ಇನ್ನೊಂದು 10ರಿಂದ 15 ಕಲರು ಮಾರ್ಬಲ್ಸ ಬರ್ತದೆ.
ಓಕೆ,
ಎಲ್ಲ ಏನಿದೆ ಫಸ್ಟ್ ಚಾಯ್ಸ್ ಮೆಟೀರಿಯಲ್. ಆಲ್ಮೋಸ್ಟ್ ಒಂದು 60 to 70 colours ಸಿಗುತ್ತೆ ನಿಮಗೆ ಟೋಟಲ್.
ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಒಂದು ಇದು?
ಎಲ್ಲ ಬನ್ನಿ, ಒಂದು ಸಲ ನೋಡಿ, ಬೇರೆಯವ್ರು ನೋಡಿರಿ, ನಮ್ಮಲ್ಲೂ ಬಂದು ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತದೆ. ನೀವೇ ಸೆಲೆಕ್ಷನ್ ಮಾಡಿ ಅಷ್ಟೆ, ಮತ್ತು ನೀವೇ ಚೂಸ್ ಮಾಡಿ.
ನಿಮ್ಮದು ಅಡ್ರೆಸ್ ಹೇಳಿ ಸರ್ ಇನ್ನೊಮ್ಮೆ.
ಸೊ ಇದು ಉಳ್ಳಾಲ್ಕೆರೆ
ಓಕೆ,
ಆಪೋಸಿಟು, ನಿಯರ್ ಭಾರತ್ ಪೆಟ್ರೋಲಿಯಂ ಅಷ್ಟೇ.
ಎಲ್ಲ
ಎಲ್ಲರೂ ಬನ್ನಿ, ಒಂದು ಸತಿ ವಿಸಿಟ್ ಕೊಡಿ, ಆಮೇಲೆ ಬೇಕಾದ್ರೆ ಬೇರೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಆಮೇಲೆ ನೋಡಿ, ಒಂದು ಸತಿ ಬಂದು ವಿಸಿಟ್ ಕೊಡಿ ಅಷ್ಟೇ.
ನಮ್ಮ ಅಂಗಡಿಗೂ ಬಂದು ನೀವು ನಮ್ಮ ಮೆಟೀರಿಯಲ್ ನೋಡಿ, ಕ್ವಾಲಿಟಿ ಅಟ್ your feet, ಒಳ್ಳೆ ಮೆಟೀರಿಯಲ್ನ ನಾವು ನಿಮಗೆ ಸಪ್ಲೈ ಮಾಡ್ತೀವಿ. ಒಮ್ಮೆ ಭೇಟಿ ಕೊಡಿ. KLE College Road, Ullal Lake opposite ಇದೆ SLR Granite and Marble showroom. ನಮಸ್ತೆ, thank you so much.
SLR Granites and Marbles ಅಂತ ಉಳ್ಳಾಲ್ ಉಪನಗರದಲ್ಲಿರೋದು, ಉಳ್ಳಾಲ್ ಲೇಕ್ ಅಪೋಸಿಟು. ಹೊಸದಾಗಿ ಓಪನ್ ಮಾಡಿದ್ದೀವಿ. ನಮ್ಮದು ಗ್ರಾನೈಟಲ್ಲಿ ಬಂದು ಆಲ್ಮೋಸ್ಟ್ ಒಂದು 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಈಗ ನಾವಿಲ್ಲಿ ಹೊಸದಾಗಿ ಶುರು ಮಾಡಿರೋದ್ರಿಂದ ನಮ್ಮಲ್ಲಿ ಎಲ್ಲ ಥರ ಕಲೆಕ್ಷನ್ಸ್ ಇದೆ. ಅರೌಂಡು 40 to 45 colours ಇದೆ. ಅದರಲ್ಲಿ ನಿಮಗೆ ಬೇಸಿಕ್ ಪ್ರೈಸ್ ಬಂದು ಒಂದು 65 ರುಪೀಸಿಂದ ಅಪ್ ಟು ಒಂದು 250 ರುಪೀಸ್ವರೆಗೂ ವೆರೈಟೀಸ್ ಇಟ್ಟಿದ್ದೀವಿ. ನೀವು ಬಂದು ಕಲೆಕ್ಷನ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಫ್ರಮ್ ರಾಜಸ್ಥಾನಿಂದ ಹಿಡಿದು ಆಂಧ್ರ, ತಮಿಳ್ನಾಡು ಎಲ್ಲ ಥರ ವೆರೈಟೀಸ್ ಮೆಟೀರಿಯಲ್ ಇಟ್ಟಿದ್ದೀವಿ. ಬಂದು ಒಂದು ಸತಿ ವಿಸಿಟ್ ಮಾಡಿ.
ಸರ್, ಕೆಲವರಿಗೆ granite ಹಾಕ್ಬೇಕಾ marble ಹಾಕ್ಬೇಕಾ ಅಂತ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಅವಾಗ ಯಾವ ರೀತಿ ನೀವು ಸಜೆಷನ್ ಕೊಡೋಕೆ?
ಸರ್, marble ಬಂದ್ಬಿಟ್ಟು ನಮ್ಮ ಬೆಂಗಳೂರು ವೆದರಿಗೆ ಕೋಲ್ಡು, granite ಕೋಲ್ಡ್ ಅನ್ನೋದು ಯಾವುದ್ರಲ್ಲೂ ಪ್ರೂವ್ ಆಗಿಲ್ಲ.
ಓಕೆ ಓಕೆ
ಇಟಾಲಿಯನ್ marble ಮತ್ತು ಇಂಡಿಯನ್ marble ನಮ್ಮ ಬೆಂಗಳೂರು ವೆದರ್ಗೆ ಸೂಟ್ ಆಗಲ್ಲ, ಬೆಂಗಳೂರು ಕೋಲ್ಡ್ ಇರೋದ್ರಿಂದ.
ಹ್ಞೂ
ಸೊ ನಮಗೆ granite ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮತ್ತು ಲೈಫು ಕಂಪೇರ್ ಟು ವೆಟ್ರಿಫೈಡು ತುಂಬ ಲೈಫ್ ಬರೋದು granite.
ಹ್ಞೂ ಸರ್, ಸಪೋಸ್ ಇವಾಗ ಔಟ್ಸೈಡ್ ವಾಲ್ಗೆ ಹಾಕಬೇಕು ಅಂದರೆ ಯಾವ ರೀತಿ ಹಾಕ್ಬೋದು sir?
Sir, outside wall cladding materials ಅಂತಲೇ ಒಂದು 4-5 ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಅದರಲ್ಲಿ ಬುಕ್ ಮ್ಯಾಚ್ ಬರುತ್ತೆ.
ಓಕೆ.
ಸೊ ಆ ಬುಕ್ ಮ್ಯಾಚ್ ಅಂದರೆ ನಿಮಗೆ ಒಂದು ಗ್ರೈನ್ಸಿಂದ ಒಂದು ಗ್ರೈನ್ಸ್ ಕನೆಕ್ಟ್ ಆಗಿ 4 ಥರ ವೆರೈಟೀಸ್ ಬರುತ್ತೆ.
ಹ್ಞೂ
ಆ ಥರದ್ದು ಮೆಟೀರಿಯಲ್ಲು ಇದೆ ನಮ್ಮಲ್ಲಿ.
ಸರ್, ಇವಾಗ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕಾ ಸರ್ ಗ್ರಾಹಕರು?
ಸರ್, ಈಗ granite ವೆಟ್ರಿಫೈಡ್ ಬಂದರೆ ದಿನಾ ನಾವು ಓಡಾಡೋ ಜಾಗದಲ್ಲಿ ಬಂದು ಶೇಡ್ ಆಗುತ್ತೆ, ಅದು ಪೌಡ್ರ್ ಕೋಟೆಡ್.
ಸರ್,
ಇದು ನ್ಯಾಚುರಲ್ ಸ್ಟೋನ್ಸ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಆ ಥರ ಡೈಲಿ ಓಡಾಡೋ ಜಾಗದಲ್ಲಿ ಶೇಡ್ ಆಗೋದಾಗಲಿ ಮತ್ತೊಂದಾಗೋದಾಗಲಿ ಸ್ಕ್ರಾಚಸ್ ಆಗೋದಾಗಲಿ ಆಗಲ್ಲ. ಸೊ ಆ granite ನಿಮ್ಗೆ ಯಾವತ್ತಿದ್ರೂ ಒನ್ ಟೈಮ್ ನಿಮಗೆ ಇನ್ವೆಸ್ಟ್ಮೆಂಟು ಕಂಪೇರ್ ಟು ಇದು ನಿಮಗೆ ವೆಟ್ರಿಫೈಡು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ಬೋದು. ಬಟ್ ಲೈಫ್ ಟೈಮ್ ನಿಮಗೆ ಒಂದು ಸರಿ ಇನ್ವೆಸ್ಟ್ ಮಾಡಿ ನೀವು ಮತ್ತೆ ಅದನ್ನೇನೋ ರೀಪ್ಲೇಸ್ ಆಗಲಿ ಮತ್ತು ಇನ್ನೊಂದೇನೋ ಮಾಡೋ ಥರದ್ದು ಗ್ರಾನೈಟಲ್ಲಿ ಬರಲ್ಲ.
ಇದು ಲೈಫ್ ಬಗ್ಗೆ, ಬಾಳಿಕೆ ಬಗ್ಗೆ ಹೇಳ್ಬೇಕಾದ್ರೆ ಎಷ್ಟು?
ಸರ್, ಕೆಲವು ಗ್ರಾನೈಟ್ಗಳಿರುತ್ತೆ, ಅವು ಇವಾಗ ನಮ್ಮ ಮಧುರೆ granite ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಬರ್ತಿತ್ತು ಮುಂಚೆ.
ಓಕೆ.
ಈಗ ಅದು ಕ್ವಾರಿ ಸ್ಟಾಪ್ ಆಗಿದೆ ಒಂದು, ಮತ್ತು ಆ ಕಲ್ಲು ಎಲ್ಲರಿಗೂ ಗೊತ್ತು, ಮಧುರೆ ಕಲ್ಲು ಸ್ವಲ್ಪ ಪ್ರಾಬ್ಲಮ್ ಬರ್ತಿತ್ತು. ಈಗ ಬರ್ತಾ ಇರೋ ರಾಜಸ್ಥಾನದಾಗಲಿ ಆಂಧ್ರದಾಗಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಾವು ಗ್ಯಾರಂಟಿ ಕೊಡ್ತೀವಿ ನಿಮಗೆ.
ಎಲ್ಲ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಒಂದು ಸತಿ ಬಂದು ನಮ್ಮದು ಶೋರೂಮ್ ವಿಸಿಟ್ ಮಾಡಿ, ನಿಮಗೆ ಎಲ್ಲ ಥರ ವೆರೈಟೀಸ್ ಕಲ್ಲು ನಾವು ಇಟ್ಟಿದ್ದೀವಿ, ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತೀವಿ. ರಾಜಸ್ಥಾನ್ ಮೆಟೀರಿಯಲ್ ವಾಲ್ ಕ್ಲಾಡಿಂಗಿಗೆ ನಿಮ್ಗೆ ಸೇಮ್ ವುಡ್ ಫಿನಿಶ್ ಬರುತ್ತೆ. ಇದು ನಿಮಗೆ ಒಂದು ಸತಿ ಗೋಡೆಗೆ ಹಾಕಿದ್ರೆ ಅದ್ರ ಲುಕ್ಕೇ ಬೇರೆ, ಹಾಕಿದ್ಮೇಲೆ ನಿಮ್ಗೆ ಅದು ಗೊತ್ತಾಗೋದು. ಈಗ ಸಿಂಗಲ್ ಸ್ಟ್ಯಾಂಡ್ ನಾವು ಹಿಂಗೆ ಜೋಡಿಸಿರೋದ್ರಲ್ಲಿ ಏನೂ ಗೊತ್ತಾಗಲ್ಲ ನಿಮಗೆ. ಇದು ಬಂದು ಆ್ಯಂಟಿ ಸ್ಕಿಡ್ ಬ್ಲ್ಯಾಕ್ ಪರ್ಲ್ ಲೆಪೋತ್ರ ಅಂತ. ಇದು ನಿಮ್ಗೆ ಬಾಲ್ಕನಿಗೆ ಮತ್ತು ಸಿಟ್ಔಟಿಗೆ ಸ್ಟೇರ್ ಕೇಸಿಗೆ ಯೂಸ್ ಮಾಡೋಂಥ ಐಟಮ್. ಇದೆಲ್ಲ ಆ್ಯಂಟಿ ಸ್ಕಿಡ್ ಮೆಟೀರಿಯಲ್. ಇದು ಕಮರ್ಷಿಯಲ್ ಬಿಲ್ಡಿಂಗಿಗೆ ಮತ್ತು ರೆಂಟೆಡ್ ಹೌಸಿಗೆ ಚೀಪಲ್ಲಿ ಅಂದರೆ 75 ರುಪೀಸ್ಗೆ ನಿಮಗೆ ಬ್ಲೂ ಸಿಲ್ವರ್ ಪರ್ಲ್ ಅಂತ ಇದ್ರ ಹೆಸರು. ತುಂಬ ಲೈಫು ತುಂಬ ಚೆನ್ನಾಗಿ ಬರುತ್ತೆ, ಹಾರ್ಡ್ ಮೆಟೀರಿಯಲ್ ಇದು.
ಇದು ಆಂಟಿ ಸ್ಕಿಡ್ ಕಾಯಿನ್ ಬ್ಲ್ಯಾಕ್ ಅಂತ ರಾಜಸ್ಥಾನ್ ಮೆಟೀರಿಯಲ್ ಇದು. Anti skid use for staircase and balcony sit out. ಇದು ಸರ್ ಚಾಕ್ಲೇಟ್ ಬ್ರೌನ್ ಅಂತ ಇದೆ ಹೆಸರು. ಇದು ಆಂಟಿ ಸ್ಕಿಡ್, ಸೇಮ್ ಯೂಸೇಜ್ ಎಲ್ಲ same as it is coin black ಹೇಗೆ ಹೇಳದ್ನಲ್ಲ ಅದೇ.